ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆ 2025ರ ಒಂದು ಮೂರನೇ ಸುತ್ತಿನ ಒಂದು ಆಯ್ಕೆ ಪಟ್ಟಿಯನ್ನು ಈಗಾಗಲೇ ಬಿಟ್ಟಿರುವಂಥದ್ದು. ಹಾಗಾದರೆ ಅದನ್ನು ಚೆಕ್ ಮಾಡುವಂಥ ವಿಧಾನವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನೀವು ಡೈರೆಕ್ಟಾಗಿ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಈ ಒಂದು ವೆಬ್ ಪೇಜ್ಗೆ ನೀವು ಬರ್ಬೋದು. ಮೊದಲಿಗೆ ನೋಡಿ, ಇಲ್ಲಿ 2025-26ನೇ ಸಾಲಿಗೆ ಆರನೇ ತರಗತಿಯ ಪ್ರವೇಶ ಅಂತ ಇದೆ. ಇದರ ಮೇಲೆ ಕ್ಲಿಕ್ಕನ್ನು ಮಾಡಿ. ಕ್ಲಿಕ್ ಮಾಡಿದ ಮೇಲೆ ತಕ್ಷಣ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ನೋಡಿ, ಇಲ್ಲಿ ಸೀಟು ಹಂಚಿಕೆಯಾಗಿ ಮೂರನೇ ಸುತ್ತಿನ ಒಂದು ಕಟ್ ಆಫ್ ಅಂತ ಬಿಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಇದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಒಂದು ಈ ಥರ ಒಂದು ಕಾಣಿಸುತ್ತೆ. ಬೆಳಗಾವಿ ಜಿಲ್ಲೆಗೆ ರಾಮದುರ್ಗ ತಾಲೂಕಿಗೆ ಇಲ್ಲಿ ನೋಡಿ ಕಾಣಿಸ್ತಾ ಇದೆ. ನಾವೊಂದು ಬೆಳಗಾವಿ ಜಿಲ್ಲೆಯ ಒಂದು ರಾಮದುರ್ಗ ತಾಲೂಕಿನ ಒಂದು ಲಿಸ್ಟನ್ನು ಓಪನ್ ಮಾಡ್ತಾ ಇದ್ದೀನಿ ಈಗ. ಇಲ್ಲಿ SC ಇದ್ದವರಿಗೆ ಒಂದು 56 ಬಿದ್ದರೆ ಸೆಲೆಕ್ಟನ್ನು ಆಗಿರುವಂಥದ್ದು. ಯಾಕಂದರೆ ಇದು SC others, SC ಅಭ್ಯರ್ಥಿಗಳು. ಹಾಗೆ ಇಲ್ಲಿ ಟೋಟಲಾಗಿ ನೋಡಿ, ಫೀಮೇಲ್ ವಿದ್ಯಾರ್ಥಿಗಳು 54 ಅಂಕಗಳು ಬಂದರೆ ನಿಮಗೆ ನಿಮ್ಮ ಒಂದು ಮಗು ಆಯ್ಕೆಯಾಗುವಂಥದ್ದು. ಸೊ ವಿದ್ಯಾರ್ಥಿಗಳೇ, ಇದೇ ಥರ ನಿಮ್ಮ ಒಂದು ಕಟಪ್ಗಳನ್ನು ನೋಡ್ಕೊಳ್ಳಿ. ಎಷ್ಟು ವಿದ್ಯಾರ್ಥಿಗಳಿಗೆ ಇಲ್ಲಿ ನೋಡಿ, ಹಾಗೆ ಬೆಳಗಾವಿ ಸವದತ್ತಿ 73, SC 73 ಅದರ್ಸಲ್ಲಿ, ಹಾಗೆ SC 43, ST 54, ಈ ಥರ ಅಂಕಗಳು ನಿಮ್ಗೆ ಕಟಪ್ಗಳು ಬಂದಿರುವಂಥದ್ದು. ಸಾಕಷ್ಟು ಜನ ವಿದ್ಯಾರ್ಥಿಗಳು ಸಹ, ಸರ್ ನೀವು ಯಾವಾಗ ಮೂರನೇ ಲಿಸ್ಟನ್ನು ಬಿಡ್ತಾರಂತ ಸಾಕಷ್ಟು ಜನ ವಿದ್ಯಾರ್ಥಿಗಳು ಕಾಲ್ ಮಾಡಿ ಹಾಗೆ ಮೆಸೇಜ್ ಮಾಡಿ ಕೇಳ್ತಾ ಇದ್ರು. ವಿದ್ಯಾರ್ಥಿಗಳು, ಈ ಒಂದು ವಿಡಿಯೋದ ಮೂಲಕ ನಿಮಗೆ ಸರಳವಾಗಿ ನಿಮ್ಮ ಮೊಬೈಲ್ನಲ್ಲಿ ಯಾವ ಥರ ಒಂದು ಆದರ್ಶ ವಿದ್ಯಾಲಯದ ಒಂದು ಕಟಪ್ ಹಾಗೆ ಒಂದು ರಿಸಲ್ಟನ್ನು ಯಾವ ಥರ ನೋಡಬೇಕು ಅನ್ನೋದನ್ನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ ವಿದ್ಯಾರ್ಥಿಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಅಪ್ಡೇಟ್ಸ್ಗಳು ಹಾಗೆ ಮುಂಬರುವಂಥ ಒಂದು, ಅಂದರೆ 2026ನೇ ಸಾಲಿಗೆ ಯಾರೆಲ್ಲ ಒಂದು ನವೋದಯ, ಮುರಾರ್ಜಿ, ಆದರ್ಶ, ಹಾಗೆ ಈ ಥರ ಒಂದು ಹಲವಾರು ಎಕ್ಸಾಮ್ಸ್ಗಳನ್ನು ಬರಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ ಅಥವಾ ಬರಲಿಕ್ಕೆ ತಯಾರಣೆ ನಡೆಸ್ತಾ ಇದ್ದಾರೆ, ತಮಗೆ ಒಂದು ನಮ್ಮ ಚಾನಲ್ನ ವತಿಯಿಂದ ಉಚಿತವಾಗಿ ನಿಮಗೆ ಆನ್ಲೈನ್ ಕ್ಲಾಸ್ಗಳನ್ನು ಹಾಗೆ ನೋಟ್ಸ್ಗಳನ್ನು ನಿಮಗೆ ಪ್ರೊವೈಡ್ ಮಾಡಲಾಗ್ತದೆ. ಯಾರಿಗೆಲ್ಲ ಆಸಕ್ತ ವಿದ್ಯಾರ್ಥಿಗಳು ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದರ ಮೂಲಕ ನಾವು ನಮ್ಮ ಒಂದು ನಿರಂತರವಾಗಿ ನಮ್ಮ ಒಂದು ಕ್ಲಾಸಸ್ಗಳನ್ನು ಹಾಗೆ ನೋಟ್ಸ್ಗಳನ್ನು ತಾವು ಪಡಿಬಹುದು ವಿದ್ಯಾರ್ಥಿಗಳೇ. ಈ ಒಂದು ಮಾಹಿತಿಯು ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಒಂದು ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ಕಟಾಪ್ನ ಲಿಸ್ಟನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀನಿ. ಸೊ ಆ ಟೆಲಿಗ್ರಾಮ್ ಸಹ ಚಾನಲಿಗೆ ಸಹ ತಾವು ಜಾಯ್ನ್ ಆಗಬೇಕು ಅಂತಂದರೆ ಇದೇ ವಿಡಿಯೋದ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ತಾವು ಈ ಒಂದು PDFನ್ನು ಡೈರೆಕ್ಟಾಗಿ ನೋಡಿ ನೀವು ನಿಮ್ಮ ಒಂದು ಜಿಲ್ಲೆಯ ಅಥವಾ ನಿಮ್ಮ ಒಂದು ತಾಲೂಕಿನ ಒಂದು ಕಟಾಪನ್ನು ವೀಕ್ಷಣೆ ಮಾಡ್ಕೊಳ್ಬೋದು. ಹಾಗೆ ರಿಸಲ್ಟನ್ನು ಯಾವ ಥರ ಒಂದು ಚೆಕ್ ಮಾಡಬೇಕು ಅಂತಂತೇಳಿ ಈಗ ತೋರಿಸ್ತಾ ಇದ್ದೀನಿ ನೋಡಿ ವಿದ್ಯಾರ್ಥಿಗಳೇ. ಹಾಗೆ ಬ್ಯಾಕ್ ಬಂದುಬಿಟ್ಟು ಇಲ್ಲಿ ನೋಡಿ, 2025-26ನೇ ಆರನೇ ತರಗತಿಯ ಪ್ರವೇಶ ಅಂತ ಇದೆ ಇಲ್ಲಿ.
ಲಾಸ್ಟಿಗೆ ನೋಡಿ, ಸೀಟು ಹಂಚಿಕೆಯನ್ನು ಪರಿಶೀಲಿಸಿ ಅಂತ ಇದೆಲ್ಲ ವಿದ್ಯಾರ್ಥಿಗಳು, ಇದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಕಾಣಿಸ್ತಾ ಇದೆ, ಸೀಟು ಹಂಚಿಕೆಯನ್ನು ಪರಿಶೀಲಿಸಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ನೋಡಿ, 2025-26ನೇ ಸಾಲಿನ ಆರನೇ ತರಗತಿಯ ಪ್ರವೇಶಕ್ಕಾಗಿ ಮೂರನೇ ಸುತ್ತಿನಲ್ಲಿ ಸೀಟು ಹಂಚಿಕೆಯನ್ನು ಮಾಡಿರುವುದನ್ನು ಪರಿಶೀಲಿಸಿ ಅಂತ ಇದೆ. ಇಲ್ಲಿ ನಿಮ್ಮ ಒಂದು ನೋಂದಣಿ ಸಂಖ್ಯೆ ಅಥವಾ ಒಂದು STS, 9 ಅಂಕೆಯ ಒಂದು STS ಸಂಖ್ಯೆನ ಒಂದು ಹಾಕಿ ಈ ಒಂದು ಕೋಡನ್ನು ಇಲ್ಲಿ ಕೆಳಗಡೆ ಎಂಟರ್ ಮಾಡಬೇಕು ವಿದ್ಯಾರ್ಥಿಗಳು. ಇಲ್ಲಿ ಟೈಪ್ ಮಾಡಬೇಕು. ಟೈಪ್ ಮಾಡಿದ ಮೇಲೆ ನೆಕ್ಸ್ಟ್ ನೋಡಿ, ಇಲ್ಲಿ ಸಬ್ಮಿಟ್ ಅಂತ ಕೊಟ್ಟ ಮೇಲೆ ನಿಮ್ಮ ಒಂದು ವಿದ್ಯಾರ್ಥಿಯ ಒಂದು ಫಲಿತಾಂಶ ನಿಮಗೆ ಗೊತ್ತಾಗತ್ತೆ ವಿದ್ಯಾರ್ಥಿಗಳು. ಈ ಒಂದು ಮಾಹಿತಿ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು, ಹಾಗೆ ನಿರಂತರವಾಗಿ ಒಂದು ಮುರಾರ್ಜಿ ಇರ್ಬೋದು, ಆದರ್ಶ, ನವೋದಯ, ಸೈನಿಕ ಶಾಲೆ, ಈ ಥರ ಒಂದು ಹಲವಾರು ಎಕ್ಸಾಮ್ಸ್ಗಳ ಒಂದು ಪೂರ್ವ ತಯಾರಿಯನ್ನು ತಾವು ನಡೆಸ್ತಾ ಇದ್ದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಆದಷ್ಟು ಬೇಗ ಈ ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ತಮಗೆಲ್ಲರಿಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thanks for watching Kunabi Brothers students.